ಸರ್ಕಾರ ಪೇಪರ್ಲೆಸ್ ಸೇವೆ ಉತ್ತೇಜಿಸುವ ಉದ್ದೇಶದೊಂದಿಗೆ ರಾಜ್ಯ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಅನುಕೂಲವಾಗುವಂತೆ ಲ್ಯಾಪ್ಟಾಪ್ ವಿತರಣೆಗೆ ಮುಂದಾಗಿದೆ ಎಂದು ಶಾಸಕ ಎಚ್ಡಿ ತಮ್ಮಯ್ಯ ತಿಳಿಸಿದರು. ಅವರು ಇಂದು ಇಲ್ಲಿನ ತಾಲೂಕು ಕಚೇರಿಯಲ್ಲಿ ಏರ್ಪಡಿಸಲಾಗಿದ್ದ ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿ ಮಾತನಾಡಿದರು. ಲ್ಯಾಪ್ಟಾಪ್ ಪಡೆದುಕೊಂಡ ಕಂದಾಯ ಇಲಾಖೆ ಅಧಿಕಾರಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಬೇರೆಯವರಿಗೆ ಲ್ಯಾಪ್ಟಾಪ್ ಕೊಡುವ ಮೂಲಕ ಸರ್ಕಾರದ ಅಗತ್ಯ ಮಾಹಿತಿಗಳನ್ನು ಸೋರಿಕೆಯಾಗದಂತೆ ಮುಂಜಾಗ್ರತಾ ಕ್ರಮ ವಹಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಇದುವರೆಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಮೊಬೈಲ್ನಲ್ಲಿ ದಾಖಲೆ ಪತ್ರಗಳನ್ನು ಸಿದ್ಧಪಡಿಸುವ ಮೂಲಕ ಸೇವೆ ಸಲ್ಲಿಸಿದ್ರು. ಇದನ್ನರಿತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಠಾರಿಯಾ ಅವರುಗಳು ಚರ್ಚಿಸಿ ರಾಜ್ಯದ ಎಲ್ಲಾ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಿಸಲು ಸಿದ್ಧರಿದ್ದಾರೆ ಎಂದರು. ಪ್ರತಿ ಲ್ಯಾಪ್ಟಾಪ್ಗೆ 40,000 ರು ವೆಚ್ಚವಾಗುತ್ತಿದ್ದು, ಈಗಾಗಲೇ ಕಂದಾಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್, ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಸಹಾಯಕರಿಗೆ ಒತ್ತಡವನ್ನು ಮುಕ್ತಗೊಳಿಸುವ ಗುರಿಯೊಂದಿಗೆ ಸರ್ಕಾರ ಈ ಸೌಲಭ್ಯ ನೀಡಲು ಮುಂದಾಗಿದೆ ಎಂದರು. ಲ್ಯಾಪ್ಟಾಪ್ ಪಡೆದುಕೊಂಡ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ರಾಜ್ಯ ಕಂದಾಯ ಇಲಾಖೆಗೆ ಜಿಲ್ಲೆಗೆ ಸಮಗ್ರ ಮಾಹಿತಿಯನ್ನು ನೀಡುವುದರ ಜೊತೆಗೆ ಸಾರ್ವಜನಿಕರಿಗೆ, ಬಡವರಿಗೆ ಸರಳವಾಗಿ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಿದರು.
ಇಲ್ಲಿವರೆಗೂ ನಿಮಗೆ ಫೀಲ್ಡಲ್ಲಿ ಯಾರು ವಿಲೇಜ್ ಅಕೌಂಟೆಂಟ್ಗಳಿದ್ದೀರಿ, ಕೆಲಸ ಮಾಡುವಾಗ ಬಹುತೇಕ ನಿಮ್ಮ ಮೊಬೈಲ್ನಲ್ಲೇ ಎಲ್ಲ ಕೆಲಸ ಮಾಡ್ತಾಯಿದ್ರಿ. ಅದನ್ನು ಅರ್ಥಂತ ನಮ್ಮ ಸರ್ಕಾರ ಭಾಳ ದಕ್ಷ ಪ್ರಾಮಾಣಿಕ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಮತ್ತು ಅಷ್ಟೇ ಪ್ರಾಮಾಣಿಕ ಅಧಿಕಾರಿಯಾಗಿರ್ತಕ್ಕಂಥ PRS ನಮ್ಮ ರಾಜೇಂದ್ರ ಕುಮಾರ್ ಕಟಾರಿಯರವರು ಚರ್ಚೆ ಮಾಡಿ ರಾಜ್ಯದ ಎಲ್ಲ ವಿಲೇಜ್ ಅಕೌಂಟೆಂಟ್ಗಳಿಗೆ ಒಂದು ಲ್ಯಾಪ್ಟಾಪ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮದಡಿ ಎಲ್ರಿಗೂ ಸುಮಾರು ಅಂದಾಜು 30,000 ರಿಂದ 40,000, ಸರಿಯಾದ ಬೆಲೆ ಇದರಲ್ಲಿ ಯಾರಿಗೂ ನಮೂದಿಸಿಲ್ಲ, ನೇರವಾಗಿ ಅಲ್ಲಿಂದಲೇ ಬಂದಿದೆ. ಅಂದಾಜು 30,000 ರಿಂದ 40,000 ರೂಪಾಯಿ ಬೆಲೆ ಬಾಳುವ ಒಂದು ಲ್ಯಾಪ್ಟಾಪನ್ನು ನಿಮಗೆ ಒದಗಿಸಿದ್ದಾರೆ. ಈಗಾಗಲೇ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ DCಯಿಂದ ಹಿಡಿದು ತಹಶೀಲ್ದಾರ್, AC ತಹಶೀಲ್ದಾರಿಂದ ಹಿಡಿದು ವಿಲೇಜ್ ಅಕೌಂಟೆಂಟು ಮತ್ತು ಗ್ರಾಮ ಸಹಾಯಕರವರೆಗೂ ಹೆಚ್ಚು ಒತ್ತಡ ಇದೆ. ಈ ಒತ್ತಡದ ನಡುವೆ ನಿಮಗೆ ನಿಮ್ಮ ಕೆಲಸಗಳನ್ನು ಒಂದಷ್ಟು ಹಗುರ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಸರ್ಕಾರ ಈ ರೀತಿಯ ಒಂದು ಸವಲತ್ತನ್ನು ಕೊಡುವ ಕೆಲಸ ಮಾಡಿದೆ. ಇದರ ಸದುಪಯೋಗವನ್ನು ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಸದುಪಯೋಗ ಪಡಿಸ್ಕೊಂಡು ಆದಷ್ಟು ಬೇಗ ಕಂದಾಯ ಇಲಾಖೆ ರಾಜ್ಯ ಮಟ್ಟದಲ್ಲಿ ಕೇಳುವ ಮಾಹಿತಿಯನ್ನು ತಲುಪಿಸುವಂಥ ಕೆಲಸ ಮತ್ತು ಸಾರ್ವಜನಿಕರಿಗೆ, ಬಡವರಿಗೆ ಆದಷ್ಟು ಸರಳವಾಗಿ ನಿಮ್ಮಿಂದ ಕೆಲಸಗಳಾಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಲ್ಯಾಪ್ಟಾಪ್ನ ವಿತರಣೆ ಮಾಡಿದ್ದಾರೆ. ನಿಮ್ಮ ಹತ್ರ ಒಂದಷ್ಟು ಫೈಲ್ಗಳಿರ್ತವೆ, ನೀವು ಯಾವುದೋ ಸರ್ಕಲಲ್ಲಿ ಇರ್ತೀರಿ, ಎಲ್ಲೋ ಇರ್ತೀರಿ. ಲ್ಯಾಪ್ಟಾಪ್ ಇರೋದ್ರಿಂದ ನೀವು ಅಲ್ಲಿಂದನೇ ಅದನ್ನು ನೋಡಿ ಅಲ್ಲೇ ಓಕೆ ಕೊಡ್ಬೋದು. ನಿಮ್ಮ ಲಾಗಿನಲ್ಲಿರುತ್ತೆ ಅಲ್ವಾ? ಲಾಗಿನಲ್ಲಿರುತ್ತೆ, ಅಲ್ಲೇ ಚೆಕ್ ಮಾಡ್ಬೋದು. ನೀವು ಯಾವ್ದಾರ ಮೀಟಿಂಗಲ್ಲಿ ನಮ್ಮ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಮತ್ತು ರಾಜೇಂದ್ರ ಕುಮಾರ್ ಕಟಾರಿ ಅವ್ರನ್ನ ನೀವು ನೋಡ್ಬೇಕು ಟೇಬಲ್ ಮೇಲೆ. ನೀವು ನೋಡದೇ ಇದ್ರು ನಮ್ಮ ತಹಶೀಲ್ದಾರರು, ನಮ್ಮ ಡೆಪ್ಟಿ ತಹಶೀಲ್ದಾರ್ ನೀವೆಲ್ಲ ನೋಡಿದ್ದೀರಿ. ಅವ್ರ ಮುಂದ್ಗಡೆ ಯಾವಾಗಲೂ ಲ್ಯಾಪ್ಟಾಪ್ ಇರುತ್ತೆ. ಅವ್ರ ಮುಂದ್ಗಡೆ ಎಂಥ ಸಭೆ ನಡೀತಾ ಇದ್ರು ಅವ್ರ ಮುಂದ್ಗಡೆ ಲ್ಯಾಪ್ಟಾಪ್ ಇರುತ್ತೆ. ಅಲ್ಲೇ ಏನಾದ್ರು ಅವ್ರಿಗೆ 5 ನಿಮಿಷ ಟೈಮ್ ಸಿಕ್ಕರೆ ಅಲ್ಲೇ ಯಾವ್ದಾರು ನೋಡಿ ಅಲ್ಲೇ ಅವರು ಲಾಗಿನಲ್ಲಿ ಎಂಟ್ರಿ ಆಗಿ ಅಲ್ಲೇ ಓಕೆ ಕೊಡ್ತಾ ಇರ್ತಾರೆ. ಆ ರೀತಿಯ ಕೆಲಸ ಆಗಲಿ, ಪೇಪರ್ಲೆಸ್ ಕೆಲಸ ಮಾಡಬೇಕು ಸರ್ಕಾರದಲ್ಲಿನ ದೃಷ್ಟಿಯಿಂದ ನಮ್ಮ ಸರ್ಕಾರ ಈ ಹೊಸ ಹೊಸ ಯೋಜನೆಗಳು ಹಾಕಿದೆ, ಅದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ.